ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಹೂಕೋಸಿನ ಮಸಾಲೆ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಟೇಸ್ಟಿ ಇರುತ್ತೆ ನೋಡಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಣಮೆಣ್ಸಿನ್ಕಾಯಿ, ಧನಿಯಾ ಪುಡಿ 2 ಸ್ಪೂನು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ 2, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ, ನೋಡಿ ಚಕ್ಕೆ, ಲವಂಗ, ಹಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು. ನೋಡಿ ಹೆಸರುಕಾಳು, ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಇದು ಹೂಕೋಸು, ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಅರ್ಧ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಕಟ್ ಮಾಡಿರೋಂಥ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಇದು ಫ್ರೈ ಮಾಡ್ಕೊಂಡು ರುಬ್ಬೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಂದು 10ರಿಂದ 12, ಅಂದರೆ ನಮ್ಮ ಖಾರಕ್ಕೆ ಹೇಗೆ ಬೇಕೋ ಹಾಗೆ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಆನಂತರ ಟೊಮೊಟೊ, 2 ಟೊಮೊಟೊ ತೊಗೊಂಡಿದ್ದೀನಿ. ನೋಡಿ, ಒಂದು 4ರಿಂದ 5 ಲವಂಗ, ಒಂದು ಅರ್ಧ ಇಂಚು ಚಕ್ಕೆ, ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಈಗ ಅದಕ್ಕೆ 2 ಚಮಚ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದರಲ್ಲೇ ಹಾಕ್ಬಿಟ್ಟು ಬಿಸಿನಲ್ಲೇ ಸ್ವಲ್ಪ ಕೈ ಆಡಿಸಿದ್ರೆ ಆ ಬಿಸಿಗೆ ಆಗುತ್ತೆ. ಸ್ಟವ್ ಆಫ್ ಮಾಡಿಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಕೊಳ್ಳೋಣ. ನೋಡಿ, ಹಸಿ ಕಾಯಿ ಕಟ್ ಮಾಡಿ ಇರೋದು. ಇದೊಂದು ಸ್ವಲ್ಪ ಫಸ್ಟ್ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು. ಒಂದೇ ಸರಿ ಅಂದರೆ ಸ್ವಲ್ಪ ನುಣ್ಣಗಾಗಲ್ಲ. ನೋಡಿ, ಈ ಥರ ಸ್ವಲ್ಪ ಕಾಯಿ ಫಸ್ಟ್ ಹಾಕ್ಕೊಂಡು ಆನಂತರ ಹುರಿದಿರೋ ಅಂಥ ಮಸಾಲೆ ಸೇರಿಸ್ಕೊಂಡು ರುಬ್ಕೊಳ್ಬೇಕು. ತುಂಬಾ ಟೇಸ್ಟಿ ಇರುತ್ತೆ. ನಾವು ಚಿಕನ್ ಸಾರಿಗಿಂತ ಅಷ್ಟು ಟೇಸ್ಟ್ ಬರುತ್ತೆ ಇದು. ನೋಡಿ, ರುಬ್ಬಿದಾಗಿದೆ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಈಗ ಅದಕ್ಕೆ ಸಾಸಿವೆ, 1/4 ಚಮಚದಷ್ಟು ಸಾಸಿವೆ, ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಸ್ವಲ್ಪ ಕರಿಬೇವು, ನೋಡಿ, ಈಗ ರುಬ್ಬಿರೋಂಥ ಮಸಾಲ ಹಾಕ್ಕೊಳ್ಬೇಕು. ಈ ಥರ ಸಾಂಬಾರು ಮಾಡೋದ್ರಿಂದ ನಮಗೆ ಚಿಕನ್ ಸಾಂಬಾರು ಅದೆಲ್ಲ ಬೇಕು ಅನ್ಸೋದೇ ಇಲ್ಲ, ಆ ಥರ ಟೇಸ್ಟ್ ಇರುತ್ತೆ. ನಮ್ಗೆ ನೋಡಿ ನೀರು ಹಾಕ್ಕೊಳ್ಬೇಕು, ಎಷ್ಟು ಬೇಕೋ ನೋಡಿಕೊಂಡು. ಅದಿನ್ನೂ ಕುದಿ ಬರೋವರೆಗೂ ಗಟ್ಟಿಯಾಗುತ್ತೆ. ಸ್ವಲ್ಪ ನೀರಾಗಿ ಹಾಕಿದ್ದೀನಿ ನಾನು. ನೋಡಿ, ಈಗ ಕುದಿ ಬರ್ತಾಯಿದೆ. ಈಗ ಅದಕ್ಕೆ ಬೇಯಿಸಿರೋಂಥ ಹೆಸ್ರು ಕಾಳು ಒಂದು ವಿಷಲ್ ಹಾಕಿ ಇಟ್ಕೊಂಡಿರೋದು. ಈಗ ಅದಕ್ಕೆ ಕಟ್ ಮಾಡಿರೋಂಥ ಆಲೂಗಡ್ಡೆ, ಹೆಸ್ರು ಕಾಳು ಬೇಯಿಸಿದಾಗೆ ಆಲೂಗಡ್ಡೆ ಬೇಯಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಕುದೀಲಿ, ಆನಂತರ ಹೂಕೋಸು ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಬಾಯ್ಲಾಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ನೋಡಿ, ಈಗ ಕುದೀತಾ ಇದೆ. ಈಗ ಅದಕ್ಕೆ ಹೂಕೋಸು ಸೇರಿಸ್ಕೊಳ್ಬೇಕು. ಅರಿಶಿನ ಉಪ್ಪಾಕಿ ಒಂದು ಸ್ವಲ್ಪ ಒಂದು 5 ನಿಮಿಷ ಬೇಯಿಸಿರೋದು. ಪೂರ್ತಿ ಬೇಯಿಸೋದು ಬೇಡ, ಒಂದು ಅರ್ಧ ಬೇಯಿಸಿದ್ರೆ ಈಗ ಸಾಂಬಾರಲ್ಲಿ ಉಪ್ಪೆಲ್ಲ ಹಿಡಿಬೇಕು, ಚೆನ್ನಾಗಿ ಬೇಯಬೇಕಾದ್ರೆ. ತುಂಬಾ ಟೇಸ್ಟ್ ಇರುತ್ತೆ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ. ನೋಡಿ, ತುಂಬ ಚೆನ್ನಾಗಾಗಿದೆ. ನೋಡ್ಕ ಸಾರು ಕುದ್ದಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಮುದ್ದೆಗೆ ಎಲ್ಲ ಅನ್ನಕ್ಕೆ ಅಂದರೆ ಇಷ್ಟು ತೆಳು ಇರಬೇಕು. ನೋಡಿ, ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ. Thank you friends.